ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಈಡಿಗ ಸಮುದಾಯದ ಬೇಡಿಕೆಗಳ ಈಡೇರಿಕೆಗಾಗಿ ಜನವರಿ ಆರರಂದು ಚಿತ್ತಾಪುರದ ಬ್ರಹ್ಮಶ್ರೀ ನಾರಾಯಣ ಗುರುಪೀಠದ ಶಕ್ತಿ ಕೇಂದ್ರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಿಂದ ಅಥವಾ ವಿಧಾನಸೌಧ ಮುತ್ತಿಗೆಗಾಗಿ ಪಾದಯಾತ್ರೆ ನಡೆಸಲಾಗುತ್ತದೆ ಎಂದು ಈಡಿಗ ಸಮಾಜ ಸ್ವಾಮೀಜಿ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಶುಕ್ರವಾರ ಮಾತನಾಡಿ, ಬಿಜೆಪಿ ಸರ್ಕಾರವಿದ್ದಾಗ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿದ್ದಾರೆ. ಆದರೆ ಇಂದಿನ ಲಜ್ಜೆಗೆಟ್ಟ ಸರ್ಕಾರ ನಿಗಮಕ್ಕೆ ಹಣವಿಟ್ಟಿಲ್ಲ, ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಮುದಾಯದ ಬೇಡಿಕೆಗಳ ಈಡೇರಿಕೆಗಾಗಿ ಜನವರಿ ಆರನೇ ತಾರೀಕಿಂದ ಚಿತ್ತಾಪುರ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದಿಂದ ಬ್ಯಾಂಗ್ಳೂರ್ ಫ್ರೀಡಂ ಪಾರ್ಕ್ವರೆಗೂ ಕೂಡ, ಇಲ್ಲವಾದರೆ ವಿಧಾನಸಭೆ ಮುತ್ತಿಗೆವರೆಗೂ ಕೂಡ ನಾವು ಇವತ್ತೆಲ್ಲ ಪ್ಲಾನ್ ಮಾಡಿಕೊಂಡು ಆರನೇ ತಾರೀಕು ಐತಿಹಾಸಿಕ ಪಾದಯಾತ್ರೆಯನ್ನೇ ಪ್ರಾರಂಭ ಮಾಡುತ್ತಾ ಇದೆ. ನಿಮಗೆ ಬಿಜೆಪಿ ಸರ್ಕಾರ ಇದ್ದಾಗ ಸಾಕಷ್ಟು ಹಣವನ್ನೇ ಘೋಷಣೆ ಆಯಿತು, ಕುಲಶಾಸ್ತ್ರ ಅಧ್ಯಯನಕ್ಕೆ ದುಡ್ಡನ್ನ ಘೋಷಣೆ ಆಯಿತು, ಅದು ಕೂಡ ಪ್ರಾರಂಭವಾಯಿತು. ಆದರೆ ಈ ಸರ್ಕಾರ, ಈ ಲಜ್ಜೆಗೆಟ್ಟ ಈ ಸರ್ಕಾರ ಎರಡೂವರೆ ವರ್ಷವಾಗಿ ಬಂದರೂ ಕೂಡ ನಮ್ಮ ಸಮುದಾಯಕ್ಕೆ ಯಾವುದೂ ರೀತಿಯಲ್ಲಿ ಅನುಕೂಲವನ್ನ ಮಾಡಿಕೊಟ್ಟಿಲ್ಲ. ಮತ್ತು ಆ ನಿಗಮಕ್ಕೆ ಅಧ್ಯಕ್ಷರನ್ನೇ ಇತ್ತೀಚಿನ ದಿನಗಳಲ್ಲಿ ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಿದರೆ. ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು. ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಜಿಲ್ಲೆ ಈಗಿನ ಉಸ್ತುವಾರಿ ಸಚಿವರು ಶ್ರೀ ಪ್ರಿಯಾಂಕ್ ಖರ್ಗೆ ಅವರು, ಈಗಿನ ಸಚಿವರಾದ ಮತ್ತೊಂದು ಮತ್ತೊಬ್ಬರು ಸಚಿವರಾದ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರು ಆಗ ನಡೆದ ಎಲ್ಲಾ ಹೋರಾಟದಲ್ಲಿ ಬಂದು ಭಾಗವಹಿಸಿದರು, ಭಾಷಣ ಮಾಡಿದರು. ನಮ್ಮ ಸರ್ಕಾರ ಬಂದ್ರೆ ನಾವೆಲ್ಲವನ್ನೇ.